ಹಾಯ್, ಹಲೋ, ನಮಸ್ತೆ, welcome back to the channel. Non Chaitra Shetty. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ನಂಗೆ ಅಂತಲ್ಲ, ಎಲ್ರಿಗೂ ಕೂಡ ಒಂದು ತಾಯಿ ಆದಾಗ ಹೆಚ್ಚಿನವ್ರಿಗೆ ಇದೊಂದು ಸಮಸ್ಯೆ ಇದ್ದೇ ಇರುತ್ತೆ ಅಲ್ವಾ? ಮಕ್ಕಳು ಒಂದೇ ಯಾವ ರೀತಿ ದಪ್ಪ ಆಗ್ತಾ ಇಲ್ಲ, ಯಾಕೆ ದಪ್ಪ ಆಗ್ತಾ ಇಲ್ಲ ಅಂತ ಹೇಳಿ, ಒಂದು ವೆಯ್ಟ್ ಯಾಕೆ ಪುಟ್ ಆನ್ ಮಾಡ್ತಾ ಇಲ್ಲ ಅಂತ ಹೇಳಿ, ಇನ್ನೊಂದೇನಪ್ಪಾ ಅಂತ ಅಂದ್ರೆ ನನ್ ಮಕ್ಕಳು ಬೇರೆ ಮಕ್ಕಳ ತರ ಯಾಕೆ ಚುಬ್ಬಿ ಚುಬ್ಬಿ ತರ ಇಲ್ಲ ಅಂತ ಹೇಳಿ ಸಮಸ್ಯೆ ಖಂಡಿತವಾಗ್ಲೂ ಎಲ್ರಿಗೂ ಇರುತ್ತೆ ಅಲ್ವಾ ಗೈಸ್? ನೋಡಿ, ಮಕ್ಕಳು ವೆಯ್ಟ್ ಚೆನ್ನಾಗಿ ಪುಟ್ ಆನ್ ಆಗ್ತಾ ಇದ್ದಾರೆ, ತುಂಬಾ ಚೆನ್ನಾಗಿ ವೆಯ್ಟ್ ಗೇನ್ ಮಾಡ್ತಾ ಇದ್ದಾರೆ, ಬಟ್ ನೋಡೋದಕ್ಕೆ ಚುಬ್ಬಿ ಚುಬ್ಬಿ ತರ ಇಲ್ಲ, ಇಲ್ಲೆಲ್ಲ ಮಾಂಸ ಇಲ್ಲ ನನ್ ಮಕ್ಳಿಗೆ ಅಂತ. ನಾರ್ಮಲ್, ನನ್ ನಾನ್ ಹೇಳೋ ಪ್ರಕಾರ ನಾರ್ಮಲ್ ಮಕ್ಕಳು ಹೆಲ್ದಿ ಆಗಿದ್ದಾರೆ, ತುಂಬಾ ಚೆನ್ನಾಗಿ ಆಟ ಆಡ್ಕೊಂಡಿದ್ದಾರೆ, ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಚುಬಿ ಚುಬಿ ಇಲ್ಲ ಅಂತ ಹೇಳಿ ಅದಕ್ಕೂ ನೀವು ಬೇಜಾರ್ ಮಾಡ್ಕೊಂಡಿದ್ರೆ ಅದಕ್ಕೆ ಅರ್ಥನೇ ಇರೋದಿಲ್ಲ ಅಲ್ವಾ ಗೈಸ್? ಆವಾಗ ನಮ್ಗೆ ಟೆನ್ಷನ್ ಆಗ್ಬೇಕು ಅಂತಂದ್ರೆ, ಅಂದ್ರೆ ಟೆನ್ಷನ್ ಅಂತಂದ್ರೆ ನಾರ್ಮಲಿ ಮಕ್ಕಳು ವೆಯ್ಟ್ ಮಾ ವೆಯ್ಟ್ ಗೇನ್ ಮಾಡ್ತಾ ಇಲ್ಲ, ಸೊ ಅವಾಗ ನಾವು ಟೆನ್ಷನ್ ಮಾಡ್ಕೋಬೇಕು. ಓಕೆ, ಯಾವ ರೀತಿ ವೆಯ್ಟ್ ಗೇನ್ ಮಾಡ್ಬೋದು, ಏನ್ ಮಾಡ್ಬೋದು, ಯಾವ ಹಣ್ಣು ಕೊಡ್ಬೋದು, ಯಾವ ಫ್ರೂ ಯಾವ ಹಣ್ಣು ಕೊಡ್ಬೋದು, ಇಲ್ಲ ಏನು ಡ್ರೈ ಫ್ರೂಟ್ಸ್ ಅಲ್ಲಿ ಏನ್ ಕೊಡ್ಬೋದು ಮಕ್ಕಳಿಗೆ, ಯಾವ ರೀತಿ ನಾವು ಫೀಡ್ ಮಾಡ್ಬೋದು, ಟೇಕ್ ಕೇರ್ ಮಾಡ್ಬೋದು, ಇದನ್ನ ಥಿಂಕ್ ಮಾಡ್ಬೇಕು ಅಲ್ವಾ ಗೈಸ್? ನಾವು ಎಲ್ಲದಕ್ಕೂ ಈಗ ಎಲ್ಲದಕ್ಕೂ ಥಿಂಕ್ ಮಾಡ್ತಾ ಹೋದ್ರೆ ಸುಮ್ನೆ ಟೆನ್ಷನ್ ಮಾಡ್ಕೊಬಹುದು ಅಷ್ಟೇ. ನಂಗೆ ಒಂದು ಸಬ್ಸ್ಕ್ರೈಬರ್ಸ್ ಈ ತರ ಕಮೆಂಟ್ ಮಾಡಿದ್ರು, ನನ್ನ ಮಗು ಚೆನ್ನಾಗಿ ವೆಯ್ಟ್ ಪುಟ್ ಆನ್ ಆಗ್ತಾ ಇದೆ, ಆದ್ರೆ ಚುಬಿ ಚುಬಿ ಇಲ್ಲ, ಏನ್ ಮಾಡ್ಬೇಕು ಅಂತ ಹೇಳಿ. ಚುಬ್ಬಿ ಚುಬ್ಬಿ ಮಾಡೋದಕ್ಕಾಗೋದಿಲ್ಲ ಗೈಸ್ ನನ್ನ ಪ್ರಕಾರ. ವೆಯ್ಟ್ ಗೈನ್ ಮಾಡ್ಬೋದು ಮಕ್ಕಳದ್ದು. ಈಗ ಹೆರಿಡಿಟಿಯಲ್ಲಿ ಪಪ್ಪ ಅಮ್ಮ ಆ ತರ ಎಲ್ಲ ಇದ್ದಾಗ ಆಟೋಮೆಟಿಕಲಿ ಕೆಲವೊಂದ್ ಮಕ್ಕಳು ಅದೇ ತರ ಬರ್ಬೋದು, ಚುಬಿ ಚುಬ್ಬಿ ತರ, ದಪ್ಪ ದಪ್ಪ ತರ ಎಲ್ಲ ಕಾಣಿಸ್ಬೋದು, ಹೇಳೋದಕ್ಕಾಗಲ್ಲ. ಬಟ್ ಮಕ್ಕಳು ಹೆಲ್ದಿ ಆಗಿರ್ಬೇಕು, ಅದೇ ಇಂಪಾರ್ಟೆಂಟ್ ಆಯ್ತಾ. ತುಂಬಾ ತೆಳ್ಳಗಿದ್ರು ಅಂತಂದ್ರೆ ಮಕ್ಕಳನ್ನ ಯಾವ ರೀತಿ ನೀವು ಟೇಕ್ ಕೇರ್ ಮಾಡ್ಬೇಕು. ಮಕ್ಕಳು ದಪ್ಪ ಆಗ್ಬೇಕು ಅಂತಂದ್ರೆ ಮಕ್ಕಳಿಗೆ ಫೀಡಿಂಗ್ ಮಾಡ್ಬೇಕು, ಹಾಗೇನೆ ಒಳ್ಳೊಳ್ಳೆ ಆಹಾರನ ಕೊಡ್ಬೇಕು. ನಿಮ್ಮ ಮಕ್ಕಳ ಆಹಾರದಲ್ಲಿ ಸೊಪ್ಪು ಇರ್ಬೋದು, ಇದನ್ನೆಲ್ಲ ಅಂದ್ರೆ ನಾವು ಕೊಡ್ಬೇಕು. ನಾವೇನಾದ್ರೂ ಕೊಟ್ಟು ನಾವೇನಾದ್ರೂ ಟ್ರೈ ಮಾಡಿದಾಗ ಮಾತ್ರ ಅಲ್ವಾ ಗೈಸ್ ಮಕ್ಕಳು ಚೆನ್ನಾಗಿ ವೆಯ್ಟ್ ಗೈನ್ ಆಗೋದಕ್ಕೆ ಆಗೋದು. ಇವಾಗ ನಾವು ಅದನ್ನ ಮಾಡೋದಕ್ಕೆ ಹೋಗೋದು ಏನಂತಂದ್ರೆ ಬರ್ಗರ್ ಇರ್ಬೋದು, ಅಥವಾ ಅಂದ್ರೆ ಇಲ್ಲ ಸ್ವಲ್ಪ ಸ್ವಲ್ಪ ಓಕೆ, ಹೇಳೋದಕ್ಕಾಗೋದಿಲ್ಲ, ಮಕ್ಳಿಗೆ ಅದರಿಂದ ದೂರ ಇಡೋದು ತುಂಬಾನೇ ಕಷ್ಟ. ಬಟ್ ಇದೇನಾಗತ್ತೆ ಅಂತ ಅಂದ್ರೆ ವಾರದಲ್ಲಿ ನಾಲ್ಕು ವಾರದಲ್ಲಿ ಒಂದ್ಸಲ ಹೊರಗಡೆ ಹೋಗಿ ತಿನ್ಸೋದಾಯ್ತಾ, ಮತ್ತೆ ಆನ್ಲೈನ್ ಆನ್ಲೈನ್ ಅಲ್ಲಿ ಅದನ್ನೇ ಆರ್ಡರ್ ಮಾಡೋದು. ಮಕ್ಕಳು ಹಠ ಮಾಡ್ತಾರೆ, ಒಂದ್ ಸ್ವಲ್ಪ ಅಲ್ವಾ ಏನಾಗತ್ತೆ, ಸ್ವಲ್ಪ ಅಲ್ವಾ ಏನಾಗತ್ತೆ ಅಂತ ಹೇಳಿ. ಹಾಗ್ ಮಾಡಿದಾಗ ಒಂದೋ ಮಕ್ಕಳು ಸಪೂರ ಆಗ್ಬೋದು, ಒಂದೋ ಮಕ್ಕಳು ಸಿಕ್ಕಾಪಟ್ಟೆ ದಪ್ಪ ಆಗ್ತಾರೆ ಗೈಸ್ ಹೇಳ್ಬೇಕು ಅಂತ ಅಂದ್ರೆ. ಅಂಡ್ ಅದರಿಂದ ತುಂಬಾ ಎಫೆಕ್ಟ್ ಆಗತ್ತೆ ಅಂತಾನೆ ಹೇಳ್ಬೋದು. ಏನ್ ಮಾಡ್ಬೇಕು ಅಂತಂದ್ರೆ ಅದನ್ನೆಲ್ಲ ಅವಾಯ್ಡ್ ಮಾಡ್ಬೇಕು. ಮಕ್ಕಳು ಹತ್ರೂ ಪರವಾಗಿಲ್ಲ, ನಾವು ಅವಾಯ್ಡ್ ಮಾಡ್ಲೇಬೇಕಾಗತ್ತೆ, ಏನು ಮಾಡೋದಕ್ಕಾಗೋದಿಲ್ಲ. ಅದ್ರ ಬದಲಿಗೆ ಡ್ರೈ ಫ್ರೂಟ್ಸ್ ಇರುತ್ತೆ ಅಲ್ವಾ, ಅದನ್ನೆಲ್ಲ ನೆನೆ ಹಾಕಿ ಕೊಡೋದು, ಇಲ್ಲ ಡ್ರೈ ಫ್ರೂಟ್ಸ್ ನ ಒಂದ್ ಸ್ವಲ್ಪ ಹುರಿದು ಬಿಟ್ಟು ಕೊಡೋದು, ಇಲ್ಲ ಹಸಿ ಕೂಡ ಹಾಗೆ ಮಕ್ಕಳು ಚೆನ್ನಾಗಿ ತಿಂದ್ರೆ ಕೊಡ್ಬೋದು. ನನ್ ಮಕ್ಳಿಗೆ ನಾನು ಹಾಗೆ ಮಾಡ್ತೀನಿ ಗೈಸ್. ಹಾಗಂತ ಹೇಳಿ ಜಂಕ್ ಫುಡ್ ನ ಸಂಪೂರ್ಣವಾಗಿ ಅವ್ರನ್ನ ಹೊರಗಡೆ ಇಡೋದಕ್ಕಂತೂ ಖಂಡಿತವಾಗ್ಲೂ ಆಗೋದಿಲ್ಲ. ಒಂದು ಅಲ್ಪ ಸ್ವಲ್ಪ ಚಾಕ್ಲೇಟ್ಸ್ ಇರ್ಬೋದು, ಇಲ್ಲ ಹೊರಗಡೆ ಹೋದಾಗ ಏನಾದ್ರೂ ತಿಂತಾರೆ, ಏನು ಮಾಡೋದಕ್ಕಾಗೋದಿಲ್ಲ. ಆ ಸ್ವಲ್ಪ ಸ್ವಲ್ಪ ಕೊಡ್ತೀನಿ, ಕೊಡ್ಬಾರ್ದು ಅದನ್ನು ಕೂಡ ಅಂತ ಸ್ಟ್ರಿಕ್ಟ್ ಆಗಿ ಅವಾಯ್ಡ್ ಮಾಡಿ ಅಂತಾನೆ ಹೇಳ್ತಾರೆ ಡಾಕ್ಟರ್. ಬಟ್ ಹ್ಮ್, ಏನು ಮಾಡೋದಕ್ಕಾಗೋದಿಲ್ಲ. ಒಂದು ವಾರದಲ್ಲಿ ನಾವೆಲ್ಲಾಂದ್ರೂ ಹೊರಗಡೆ ಹೋದಾಗ ಒಮ್ಮೆ ಏನಾದ್ರೂ ಒಂದ್ ಸ್ವಲ್ಪ ಒಂದಿಷ್ಟಿಷ್ಟು ಕ್ವಾಂಟಿಟಿಯಲ್ಲಿ ಕೊಡ್ತೀನಿ. ನಾನು ಮನೆಯಲ್ಲಿ ಸೊಪ್ಪಿರುತ್ತಲ್ವಾ, ಆದಷ್ಟು ಕಿಚಡಿ ಇರ್ಬೋದು, ಈ ಕಿಚಡಿ ಮತ್ತೆ ನನ್ನ ಮಕ್ಕಳಿಗೆ ಬೇಳೆ ಸಾರು ಅಂತಂದ್ರೆ ತುಂಬಾ ಇಷ್ಟ ಗೈಸ್. ಹಾಗಾಗಿ ನಾನು ಏನ್ ಮಾಡ್ತೀನಿ ಅಂತಂದ್ರೆ ಸೊಪ್ಪು ಹಾಗೆಲ್ಲ ಹಾಕೊಟ್ಟ ತಿನ್ನೋದಿಲ್ಲ, ಬೇಳೆ ಸಾರು ಜೊತೆಗೇನೆ ಹಾಕಿ ಅದನ್ನ ಮಿಕ್ಸಿ ಮಾಡಿ ಸ್ವಲ್ಪ ಆ, ಈ ಪಾಲಕ್ ಎಲ್ಲ ಹಾಕಿದಾಗ ಗ್ರೀನ್ ಕಲರ್ ಆಗುತ್ತೆ ಹಾಗೆ. ಮತ್ತೆ ಇನ್ನೊಂದ್ ಏನಂತಂದ್ರೆ ಒಂದ್ ಸ್ವಲ್ಪ ನಾನು ಆಕ್ಚುಲಿ ಹಾಗಲಕಾಯಿ ಇರುತ್ತೆ ನೋಡಿ, ಅದನ್ನು ಕೂಡ ನನ್ನ ಮಕ್ಕಳಿಗೆ ಆಕ್ಚುಲಿ ಕೊಡ್ತೀನಿ. ಅಂದ್ರೆ ಸ್ವಲ್ಪ ಒಳ್ಳೇದು, ಹೊಟ್ಟೆ ಹುಳ ಅದಕ್ಕೆಲ್ಲ ಒಳ್ಳೇದಾಗತ್ತೆ ಅಂತ ಒಂದಿಷ್ಟು ದೊಡ್ಡ ಪೀಸ್ ಏನಾದ್ರು ಕೊಡ್ತೀನಿ, ಕ್ಯಾರೆಟ್ ಜೊತೆಗಿರ್ಬೋದು ಹಾಗೆ ಈ ತರ ಎಲ್ಲ ಒಂದ್ ಮಾಡ್ತೀನಿ. ಆ ಇದು ನಾನು ವೆಯ್ಟ್ ಗೇನ್ಗೆ ಹಾಗಲಕಾಯ್ದು ಹೇಳ್ತಾ ಇರೋದಲ್ಲ, ಜಸ್ಟ್ ಮಾತಿಗೆ ಹೇಳ್ತಾ ಇರೋದು. ಇನ್ನೊಂದೇನಂತಂದ್ರೆ ಮಕ್ಕಳಿಗೆ ನಾನು ಹಣ್ಣಲ್ಲಿ ಆರೆಂಜ್ ಕೊಡ್ತೀನಿ, ಹಾಗೇನೆ ಕಿವಿ ಹಣ್ಣು ಸಿಗುತ್ತೆ ಗೊತ್ತಾ, ಅದನ್ನ ಕೊಡ್ತೀನಿ. ಇನ್ನೊಂದೇನಪ್ಪಾ ಅಂದ್ರೆ ಆಪಲ್ ಅಂತೂ ನನ್ನ ಮಕ್ಳಿಗೆ ಫೇವ್ರೇಟ್. ಹಾಗೆ ಆಲ್ಮೋಸ್ಟ್ ಇಂಥದ್ದು ಕೊಡೋದಿಲ್ಲ ಅಂತ ಏನೂ ಇಲ್ಲ, ಡ್ರ್ಯಾಗನ್ ಫ್ರೂಟ್ ಕೊಡ್ತೀನಿ. ಏನ್ ಸಿಗತ್ತೆ ಈಗ ಆ, ಮಾವಿನ ಹಣ್ಣು ಸಿಗುತ್ತೆ ಅಂತಂದ್ರೆ ಮಾವಿನ ಹಣ್ಣು, ಏನ್ ಸಿಗುತ್ತೆ ಅದನ್ನ ಕೊಡೋದು, ಯಾವ್ದು ಸಿಗುತ್ತೆ ಅದನ್ನ ಕೊಡೋದು, ಆತರ ಮಾಡ್ತೀನಿ. ಇಲ್ಲಿ ಏನಪ್ಪಾ ಅಂತಂದ್ರೆ ಎಲ್ಲ ನಂಗೆ ಫ್ರೂಟ್ಸ್ ಅಲ್ಲಿ ಎಲ್ಲ ಸಿಗುತ್ತೆ, ಆತರ ಏನೂ ಇಲ್ಲ. ಸೊ ಹಾಗೆ ಮತ್ತೆ ಊಟ ಹೇಗಂತಂದ್ರೆ ಒಂದಿನ ಈಗ ಅನ್ನ ರೈಸ್ ಮಾಡ್ತೀನಲ್ವಾ, ರೈಸ್ಗೆ ಒಂದಿನ ದಾಲ್ ಕೊಡ್ತೀನಿ, ಚಿಕನ್ ನನ್ ಮಕ್ಳು ಚೆನ್ನಾಗ್ ತಿಂತಾರೆ, ಚಿಕನ್ ಕೊಡ್ತೀನಿ. ಹೆಸರು ಕಾಳು ಇರುತ್ತೆ ನೋಡಿ, ಹೆಸರು ಕಾಳಿದು ಕಿಚಡಿ ಮಾಡಿ ಕೊಡ್ತೀನಿ, ಅದು ಕೂಡ ತುಂಬಾ ಒಳ್ಳೇದು. ಹೆಸರು ಕಾಳು ಮಕ್ಕಳಿಗೆ ಹೊಟ್ಟೆಗೆ ತಂಪು ಅಂತ ಹೇಳ್ತಾರಲ್ವಾ, ಅದನ್ನು ಮಾಡ್ಕೊಡ್ತೀನಿ. ಆ, ಈ ತರ ಎಲ್ಲ ನಂದು ಮಕ್ಕಳಿಗೆ ಫುಡ್ ರುಟೀನ್ ಇರುತ್ತೆ. ಚೆನ್ನಾಗಿ ವ್ಯಾಕ್ಸಿನೇಷನ್ ಗೆಲ್ಲ ಹೋದಾಗ ಮಕ್ಕಳು ವೆಯ್ಟ್ ಚೆನ್ನಾಗಿದೆ ಅವ್ರಿಗೆ ನೋಡ್ತಾರಲ್ವಾ, ವೆಯ್ಟ್ ಕಮ್ಮಿ ಇದ್ರೆ ಅವರೇ ಹೇಳ್ತಾರೆ ವೆಯ್ಟ್ ಕಮ್ಮಿ ಇದೆ ಅಂತ ಹೇಳಿ. ಸೊ ವೆಯ್ಟ್ ಕಮ್ಮಿ ಇತ್ತು ಅಂತಂದ್ರೆ ಹೀಗೆ. ಮತ್ತೆ ಸಿಕ್ಸ್ ಮಂತ್ ಒಳಗೆ ಮಕ್ಕಳಿಗೆ ಏನು ಫುಡ್ ಕೊಡೋದಕ್ಕಾಗೋದಿಲ್ಲ. ಸೊ ಅದ್ರ ಬದಲಿಗೆ ನಾವೇ ತಿನ್ಬೇಕಾಗತ್ತೆ. ಆ ಹಾಲು ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಅಂದ್ರೆ ಒಳ್ಳೆ ಕ್ವಾಲಿಟಿಯಲ್ಲಿ ಹಾಲು ಹೋದ್ರೆ ಮಕ್ಕಳಿಗೆ ವೆಯ್ಟ್ ಗೇನ್ ಮಾಡೋದಕ್ಕೆ ತುಂಬಾ ಚೆನ್ನಾಗಾಗತ್ತೆ ಅಂತ ಹೇಳಿ. ಸೊ ನೀವು ಚೆನ್ನಾಗಿ ತಿನ್ಬೇಕಾಗತ್ತೆ, ಇನ್ನೇನು ಆಪ್ಷನ್ನೇ ಇಲ್ಲ. ಒಮ್ಮೊಮ್ಮೆ ಸಿಕ್ಕ ಕೆಲವ್ರಿಗೆ ಏನ್ ಗೊತ್ತಾ, ಓ ನಾನ್ ಸಿಕ್ಕಾಪಟ್ಟೆ ತಿನ್ಬಿಟ್ರೆ ದಪ್ಪ ಆಗ್ಬಿಡ್ತೀನಿ ಹಾಗೆ ಹೀಗೆ ಅಂತ ಇರುತ್ತೆ. ಸೊ ನನ್ ಪ್ರಕಾರ ಮಕ್ಕಳು ಒಂದು ಸ್ವಲ್ಪ ದೊಡ್ಡವರಾಗೋ ತನಕ ಆ, ನಮ್ದು ವೆಯ್ಟ್ ಅದನ್ನೆಲ್ಲ ಸ್ವಲ್ಪ ಥಿಂಕ್ ಮಾಡೋದಕ್ ಹೋಗ್ಬಾರ್ದು ಅಂತಂದ್ರೆ ತಿನ್ನೋದು ಮಟ್ಟಿಗೆ ತಿನ್ನೋ ಮಟ್ಟಿಗೆ ನಾವು ಥಿಂಕ್ ಮಾಡಬಾರ್ದು ಅಂತ ಹೇಳಿ. ಸೊ ಯಾ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಹೋಪ್ ನಿಮ್ಗೆ ವಿಡಿಯೋ ಯೂಸ್ಫುಲ್ ಅನ್ಸಿರ್ಬೋದು. ಯೂಸ್ಫುಲ್ ಅನ್ಸಿದ್ರೆ ಒಂದು ಲೈಕ್, ಶೇರ್ ಅಂಡ್ ಕಮೆಂಟ್, ಹಾಗೆ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಹೀಗೆ ಏನಾದ್ರೂ ನನಗೆ ಗೊತ್ತಿರೋ ಇನ್ಫಾರ್ಮೇಶನ್ ಜೊತೆಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.